ಹೊಸಕೋಟೆ ತಾಲೂಕಿನ ಪತನಹಳ್ಳಿ ಬಳಿ ಇರುವ ಸಮೃದ್ಧಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನಲ್ಲಿ ಶಿಕ್ಷಕರ ದಿನಾಚರಣೆ ಹಾಗೂ ಫ್ರೆಶರ್ಸ್ ಡೇ ಕಾರ್ಯಕ್ರಮ ಉದ್ಘಾಟನೆ. ಹೊಸಕೋಟೆ ತಾಲೂಕಿನಲ್ಲಿ ಉತ್ತಮ ವಿದ್ಯಾಭ್ಯಾಸ ನೀಡುತ್ತಾ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಒಳಗೊಂಡಿರುವ ಸಮೃದ್ಧಿ ಪದವಿ ಪೂರ್ವ ಕಾಲೇಜಿನಲ್ಲಿ ಫ್ರೆಶರ್ಸ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಅಂಗವಾಗಿ ಶಾಲೆಯ ಶಿಕ್ಷಕರನ್ನು ಸನ್ಮಾನಿಸಿ ಅಭಿನಂದಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಎಂವಿಜೆ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಹಿರಿಯ ವೈದ್ಯರಾದ ಡಾಕ್ಟರ್ ನಾಗರಾಜ್ ಮಾತನಾಡಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಒಂದು ಮುಖ್ಯ ಘಟ್ಟವಾಗಿದ್ದು, ಈ ಹಂತದಲ್ಲಿ ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸಬೇಕು ಎಂದು ತಿಳಿಸಿದ್ದಾರೆ. ಕಾಲೇಜಿನ ಪ್ರಾಂಶುಪಾಲರಾದ ಬಾಬು ರೆಡ್ಡಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಬೋಧನೆ ನೀಡುವ ನಿಟ್ಟಿನಲ್ಲಿ ಕಾಲೇಜು ಪ್ರಾರಂಭಿಸಿದ್ದು, ನೀಟ್ ಸೇರಿದಂತೆ ಉನ್ನತ ವ್ಯಾಸಂಗದ ಎಲ್ಲಾ ತರಬೇತಿ ಇಲ್ಲಿ ನೀಡಲಾಗುತ್ತಿದೆ. ವಿದ್ಯಾಭ್ಯಾಸದ ಜೊತೆ ಇತರೆ ಚಟುವಟಿಕೆಗಳಲ್ಲೂ ಸಹ ವಿದ್ಯಾರ್ಥಿಗಳು ಭಾಗಿಯಾಗುವ ಮೂಲಕ ತಾಲೂಕಿನಲ್ಲಿ ಉತ್ತಮ ಗುರಿದ್ದಾರೆ. ಜಿಲ್ಲೆಯಲ್ಲಿ ಸಹ ಮೊದಲ ಸ್ಥಾನ ಗಳಿಸಿದ ಕೀರ್ತಿ ನಮ್ಮ ಕಾಲೇಜಿಗೆ ಸಿಗಲಿದೆ ಎಂದು ತಿಳಿಸಿದ್ದಾರೆ.
ಸರ್ ಹೇಳ್ತಿದ್ರು, ಎಲ್ಲಾರ ಮನೆಯಲ್ಲೂ ಅವರೇ ಹೋಮ್ ಮಿನಿಸ್ಟರ್ಗಳು, ನಮ್ಮನೇಲೂ ಮನೇಲಿ ಹೋಮ್ ಮಿನಿಸ್ಟರ್ ಇದ್ದಾರೆ. ಸೊ ಒಂದ್ ಏನ್ ಹೇಳ ಹೇಳಕ್ ಬರ್ತೀನಿ ಅಂದ್ರೆ, ಸೊ ಮನೇಲಿ ಏನೇ ಹೇಳಿದ್ರು ಕೂಡ ನಾವು ಡಾಕ್ಟರ್ ಹೇಳಿದಾಗ ಅವರು ಒಪ್ಕೋತಾರೆ. ಸೊ ಇದಕ್ಕೆ ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇದೆ, ಶಂಖದಿಂದ ಬಂದ್ರೇನೆ ತೀರ್ಥ. ಸೊ ಕೆಲವೊಂದು ಶಂಖದಿಂದ ಬಂದ್ರೇನೆ ಅದು ಅರ್ಥ ಬರುತ್ತೆ. ಬಟ್ ಈ ಶಂಖ ಬರೋದಕ್ಕೆ ನಾವೇನಿಲ್ಲ ಅಂದ್ರೂ ನಿಮ್ಮ ಸ್ಟೇಜಲ್ಲೇ ನಾವು ಕ್ರಾಸ್ ಮಾಡಿ ಬಂದಿರೋದು. ಟೆಂತ್ ಪಾಸ್ ಮಾಡಿದೀವಿ, second P U C pass ಮಾಡಿದೀವಿ, ಎಂ ಬಿ ಬಿ ಎಸ್ ಮಾಡಿದೀವಿ, ಈಗ ಎಂ ಎಸ್ ಮಾಡಿ ಈಗ ನಾವು ಟೀಚರ್ ಆಗಿದ್ದೀವಿ one of the college M E J medical ಕಾಲೇಜಲ್ಲಿ. ಸೊ ನಾನು ಏನು ಹೇಳಕ್ ಬರ್ತೀನಿ ಅಂದರೆ ಸರ್, ಸೊ ಈ ನಮ್ಮ ಯೂಶಲಿ ನಮ್ಮ ತಂದೆನೇ ಹೇಳಿದರು, ಟೆಂತು ಮತ್ತು ಟ್ವೆಲ್ತು ಒಂದು ಘಟ್ಟಪ್ಪ ನಿನ್ನ ಲೈಫಲ್ಲಿ, ನೀ ಆ ಒಂದು ಘಟ್ಟ ಪಾಸ್ ಆದರೆ ನಿನ್ನ ಪಾತ್ ಚೆನ್ನಾಗಿರುತ್ತೆ ಅಂದರು. ಅವ್ರು ಮಾಡಿರೋ ಆಶೀರ್ವಾದದಿಂದ ಮತ್ತು ನಮ್ಮ ಟೀಚರ್ಸ್ ಮಾಡಿರೋ ನನಗೆ ಆಶೀರ್ವಾದದಿಂದ ನಾನು ಈ ಲೆವೆಲ್ವರೆಗೂ ಬಂದಕ್ಕೆ ಸಾಧ್ಯ ಆಯಿತು. ಸೊ ನಾ ಹೇಳೋದೇನು ಅಂತಂದ್ರೆ, ಈ ಸಂಬಂಧದಲ್ಲಿ ನಂದು ತುಂಬ ಟೈಮ್ ತಗೊಳ್ಳೋದಿಲ್ಲ, ಯಾಕಂದ್ರೆ ನಿಮ್ದು ಫ್ರೆಶರ್ಸ್ ಡೇ ಇದೆ ಮತ್ತೆ ಸರ್ ಬೇರೆ ಇದೆ ಮಾತಾಡೋದಿರೋದ್ರಿಂದ. So I wish you all the best and very good luck for all your bright futures and happy Freshers Day again. Thank you.
Room construction ಮಾಡ್ತಾರೆ, ನಾಲ್ಕು ರೂಮ್ ಕನ್ಸ್ಟ್ರಕ್ಷನ್. ಅದಾದ ಮೇಲೆ ಇಲ್ಲ ಸರ್, ನಾನು ಹೇಳ್ತೇನೆ ಅವ್ರಿಗೆ, ಇಲ್ಲ ಪ್ರಯೋಗಾಲಯಗಳು ಕೂಡ ಬೇಕು, ಬರೀ ವಾಣಿಜ್ಯ ವಿಭಾಗ ಮಾತ್ರ ಓಪನ್ ಆದ್ರೆ ಆಗಲ್ಲ, ಇಲ್ಲಿ ವಿಜ್ಞಾನ ವಿಭಾಗದಲ್ಲೂ ಸೊ ಇಲ್ಲಿ ಮುಂದೆ ಇದ್ದಾರೆ ಮಕ್ಕಳು, ವಿಜ್ಞಾನ ವಿಭಾಗನು ಬೇಕು ಅಂದಾಗ ಸುಮಾರು ಎಂಟು ಆ ಕೊಠಡಿಗಳನ್ನ ಮಾಡಿ ಅದರಲ್ಲಿ ನಾಲ್ಕು ಕೊಠಡಿ ಕೊಠಡಿಗಳು ಪ್ರಯೋಗಾಲಯಕ್ಕೆ ಮೀಸಲಿಟ್ಟು ಅದರಲ್ಲಿ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಸ್ಟಾರ್ಟ್ ಮಾಡಿ ನನಗೆ ಅನ್ಸಿದಂಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಮಗು ರಮ್ಯಾ ಅಂತ ಬ್ಯಾಂಗ್ಳೂರ್ ರೂರಲ್ ಟಾಪರ್ ಕೂಡ ಬರ್ತದೆ. ಪಿ ಸಿ ಎಂ ಬಿ ನಾಲ್ಕು ಸಬ್ಜೆಕ್ಟ್ ಅಲ್ಲಿ ನೂರಕ್ ನೂರು ತಗೊಳ್ತದೆ. ಅದಾದ್ಮೇಲೆ ಇನ್ನೊಂದಿಬ್ಬರು ಮಕ್ಕಳು ಆ ಪ್ರತಿ ವರ್ಷ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬ್ಯಾಂಗ್ಳೂರ್ ರೂರಲ್ ಮೂರನೇ ಟಾಪರ್ ಆಗಿ, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆ ಸೆಕೆಂಡ್ ಟಾಪರ್ ಆಗಿ, ಮತ್ತೆ ಕೋವಿಡ್ ನಿಮ್ಗೆ ಗೊತ್ತಿದೆ, ಈಗ ಸುಮಾರು ಅರವತ್ತೆಂಟು ಮಕ್ಕಳಿಂದ ಸ್ಥಾಪನೆ ಆದ ಸಂಸ್ಥೆ ಇವತ್ತು ಆ ಏಳುನೂರ ಐವತ್ತಾರು ಮಕ್ಕಳಿಂದ ಇವತ್ತು ನಡೀತಿದೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರದಲ್ಲಿ ಉತ್ತಮ ಸಂಸ್ಥೆಯಾಗಿ ಒಂದು ಕೆಲಸ ಕಾರ್ಯ ನಿರ್ವಹಿಸ್ತಿದೆ. ಮತ್ತೆ ವಿಜ್ಞಾನ ಮಕ್ಕಳಿಗೆ ಅವ್ರಿಗೆ ಆದ ಒಂದು ಕೌಶಲ್ಯ ಎಲ್ಲ ಮಂಗಳೂರು ಎಕ್ಸ್ಪರ್ಟ್ ಮತ್ತೆ ಆಳ್ವಾಸು ಇಲ್ಲ ಬೆಂಗಳೂರಿಗೆ ಹೋಗಿ ಸುಮಾರು ಲಕ್ಷಗಳು ದುಡಿಬೇಕಾ ಅಲ್ಲಿ ಸುರಿಬೇಕಾಗುತ್ತೆ. ಇವತ್ತು ಅದರ ಜೊತೆಗೆ ಸಿ ಇ ಟಿ ಮತ್ತೆ ನೀಟ್ ಕಾಮೆಡ್ಕೆ ಬೆಂಗಳೂರು ಮತ್ತೆ ಮಂಗಳೂರು ದಾವಣಗೆರೆಯಿಂದ ಉಪನ್ಯಾಸಕರನ್ನು ಕರೆಸಿ ಪ್ರತಿ ದಿನ ತರಗತಿಗಳ ಮುಖಾಂತರ ಮತ್ತೆ ಶನಿವಾರ ಭಾನುವಾರ ಕೂಡ ಅವ್ರಿಗೆ ಒಂದು ಉಪನ್ಯಾಸವನ್ನು ನೀಡುವ ಮುಖಾಂತರ ಸುಮಾರು ಮೂರಿಂದ ನಾಲ್ಕು ಮಕ್ಕಳು ಕೂಡ ಇಲ್ಲ first attempt second time attempt ಅಲ್ಲೂ ಇವತ್ತು ಎಂ ಬಿ ಬಿ ಎಸ್ ಮಾಡ್ತಿದ್ದಾರೆ. ಸುಮಾರು ಮಕ್ಕಳು ಎಂ ಬಿ ಇದರಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ದಾರೆ. ಈ ಒಂದು ಶಿಕ್ಷಣ ಸಂಸ್ಥೆ ಬಗ್ಗೆ ನನಗೆ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸ್ತದೆ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಹೇಳ್ಕೊಳ್ತಿದ್ದೇನೆ ಸರ್. ಸೊ ಇನ್ನೊಂದು
ಮೊದಲನೇದಾಗಿ ನಮಸ್ಕಾರ. ನನ್ನ ಹೆಸರು ಬಾಬು ರೆಡ್ಡಿ, ಪ್ರಾಂಶುಪಾಲ, ಸಮೃದ್ಧಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು. ನಮ್ಮ ಸರ್ ಹೇಳ್ದಂಗೆ ನಾವು ಎರಡು ಸಾವಿರದ ಹದಿನಾರು ಹದಿನೇಳನೇ ವರ್ಷದಿಂದ ಸ್ಟಾರ್ಟ್ ಮಾಡಿ
ಇದು ಹಾಕಿಲ್ಲ.
ಮೊದಲ ಶೈಕ್ಷಣಿಕ ವರ್ಷದ ಚಟುವಟಿಕೆ ಮೊದಲನೇದಾಗಿ ನಾವು ಫ್ರೆಶರ್ಸ್ ಡೇ, ವಿಶೇಷ ದಿನ, ಫ್ರೆಶರ್ಸ್ ಡೇ ಮತ್ತು ಶಿಕ್ಷಕರ ದಿನ, ಶಿಕ್ಷಕರ ದಿನಾಚರಣೆ.
ಪಕ್ಕದಕ್ಕೆ ಹೋಗಿ.
ನಾಡಿನ ಎಲ್ಲಾ ಶಿಕ್ಷಕರಿಗೂ.
ನಾನು ಗೌರವಪೂರ್ವಕವಾಗಿ ಶಿಕ್ಷಕರ ದಿನಾಚರಣೆ ಶುಭಾಶಯ ಕೋರ್ತಾ, ನಾವು ಜೂನ್ ಮೊದಲನೇ ವಾರದಿಂದ ಅಕಾರ್ಡಿಂಗ್ ಟು ನಮ್ಮ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆಯಿಂದ ಗೈಡ್ಲೈನ್ಸ್ ಏನು ಫಾರ್ಮ್ ಆಗ್ತಾ ಇದೆಯೋ ಅದ್ರ ಪ್ರಕಾರ ನಾವು ಕ್ಲಾಸಸ್ಸು ರನ್ ಮಾಡ್ತಾ, ಚಟುವಟಿಕೆಗಳು, ಅದ್ರ ಜೊತೆಗೆ ಕ್ರೀಡಾ ಕ್ರೀಡೆಯಲ್ಲಿ ಪ್ಲಸ್ಸು ನಮ್ಮ ಚಟುವಟಿಕೆಗಳಲ್ಲಿ ಮಿಡ್ ಟರ್ಮ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಫೈನಲ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ಮಕ್ಕಳ ಗ್ರಾಮೀಣ ಮಕ್ಕಳಿಗೆ ಒತ್ತು ಕೊಟ್ಟು ಒಳ್ಳೆ ಶೈಕ್ಷಣಿಕವಾಗಿ ಮುಂದೆ ಸಾಗೋಕ್ಕೆ ನಾವು ಎಲ್ಲ ನಮ್ಮ ಉಪನ್ಯಾಸಕರು, ನಮ್ಮ ಆಡಳಿತ ಮಂಡಳಿ ಇದಕ್ಕೆ ಸಹಕಾರ ಕೊಟ್ಟು ನಾವು ಮುಂದೆ ನಡೆಸ್ಬೇಕು ಅಂತ ನಡೆಸ್ತಾ ಇದ್ದೀವಿ ಅನ್ನೋದಕ್ಕೆ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ, ಸೊ ಅದ್ರ ಜೊತೆಗೆ ಕಾಂಪಿಟೇಟಿವ್ ಅಲ್ಲಿ ನಾವು ನಿತ್ಯ ಡೈಲಿ ಫೋರ್ ಅವರ್ಸು ಮೀಸಲಿಟ್ಟು ಪಿ ಸಿ ಎಂ ಬಿ ಮಕ್ಕಳಿಗೆ, ಯಾಕಂದರೆ ಇವತ್ತೆಲ್ಲ ಹಳ್ಳಿಗಾಡಿನ ಮಕ್ಕಳಾಗಿರೋದ್ರಿಂದ ಅವರಿಗೆ ನೀಟ್ ತರಬೇತಿ, ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, K SET Karnataka C E T examinations ಆಗಿರ್ಬೋದು, ಅವ್ರಿಗೆ ಯಾವುದೇ ರೀತಿ ನಾವು ಒಂದು ಶುಲ್ಕ ಭರಿಸದೆ ನಾವು ಸ್ವಇಚ್ಛೆಯಿಂದ ಆ ಮಕ್ಕಳಿಗೆ ನುರಿತ ಉಪನ್ಯಾಸಕರಿಂದ ಶನಿವಾರ ಮತ್ತು ಭಾನುವಾರ ಪ್ರತಿಯೊಂದು ವಾರನೂ ನಾವು ತಪ್ಪದೆ ಈ ಸೈನ್ಸ್ ವಿಜ್ಞಾನ ಮಕ್ಕಳಿಗೆ ನಾವು ಬೋಧನೆ ಮಾಡುತ್ತಾ ಇದ್ದೀವಿ ಅಂತ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ.